ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವಕ್ಕೆ ಈ ಬಾರಿ ಮೈಸೂರಿಗೆ ಗಜಪಡೆಗಳು ಆಗಮನ ಆಗಿರುವಂಥದ್ದು. ಬೆಳಿಗ್ಗೆ ಗಜಪಯಣ ಹೊರಟಂತಹ ವೀರನ ಹೊಸಹಳ್ಳಿಯಿಂದ ಸದ್ಯಕ್ಕೆ ಮೈಸೂರಿನ ಅಶೋಕಪುರಂನಲ್ಲಿರುವಂತಹ ಅರಣ್ಯ ಭವನಕ್ಕೆ ಸುರಕ್ಷಿತವಾಗಿ ಈಗ ಅಭಿಮನ್ಯು ಟೀಮ್ ಇವಾಗ ತಲುಪಿರುವಂಥದ್ದು. ಸದ್ಯಕ್ಕೆ ನಾನು ಅರಣ್ಯ ಭವನದಲ್ಲಿದ್ದೀನಿ, ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಗಮನಿಸ್ತಿರ್ಬೋದು, 9 ಆನೆಗಳು ಏನು ವೀರನ ಹೊಸಹಳ್ಳಿಯಿಂದ ಸಾಂಪ್ರದಾಯಿಕವಾಗಿ ಏನು ಪೂಜೆಯನ್ನು ಸಲ್ಲಿಸಿ ಗಜಪಯಣಕ್ಕೆ ಒಂದು ಚಾಲನೆಯನ್ನು ನೀಡಿದ ಬಳಿಕ ಅಶೋಕಪುರಂನಲ್ಲಿರುವಂತಹ ಏನು ಅರಣ್ಯ ಭವನಕ್ಕೆ ಈಗ ಸದ್ಯಕ್ಕೆ ಏನು ಅಭಿಮನ್ಯು ಟೀಮ್ 9 ಆನೆಗಳು ಕೂಡ ಈಗ ಬಂದಿರುವಂಥದ್ದು. ಸದ್ಯಕ್ಕೆ ಏನು ಅಂದರೆ ಸುರಕ್ಷಿತವಾಗಿ ಯಾವುದೇ ತೊಂದರೆ ಇಲ್ಲದೆ ಇಲ್ಲಿ ಬಂದು ಈಗ ಸದ್ಯಕ್ಕೆ ಅರಣ್ಯ ಭವನವನ್ನು ತಲುಪಿರುವಂಥದ್ದು. ಸದ್ಯಕ್ಕೆ ನಾಳೆಯೂ ಕೂಡ ಅರಣ್ಯ ಭವನದಲ್ಲಿಯೇ ಅಭಿಮನ್ಯು ಟೀಮ್ ಅಂದರೆ ಮೊದಲನೇ ತಂಡ ಆನೆಗಳು ಇಲ್ಲೇ ಇರ್ತವೆ. ನಂತರ ಅಂದರೆ ನಾಳಿದ್ದು ಏನು ಅರಮನೆಗೆ ಇಲ್ಲಿಂದ ಹೊರಡುವಂಥದ್ದು. ಸದ್ಯಕ್ಕೆ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಎಲ್ಲ ಆನೆಗಳು ಕೂಡ ಅಭಿಮನ್ಯು ಆಗಿರ್ಬೋದು, ವರಲಕ್ಷ್ಮಿ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಗೋಪಿ, ಭೀಮಾ, ಲಕ್ಷ್ಮಿ, ಕಂಜನ್ ಹಾಗೂ ರೋಹಿತ್ ಮತ್ತು ಹೊಸದಾಗಿ ಬಂದಿರುವಂತಹ ಏಕಲವ್ಯ ಆಗಿರ್ಬೋದು, ಎಲ್ಲ ಆನೆಗಳನ್ನು ಕೂಡ ಈಗ ಇಲ್ಲಿ ಸುರಕ್ಷಿತವಾಗಿ ಅರಣ್ಯ ಭವನದಲ್ಲಿ ಇಳಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಇನ್ನೇನು ಆನೆಗಳು ಮೈಸೂರಿಗೆ ಬಂತಂದರೆ ಸಾಕು, ಇನ್ನು ಮೆರುಗು ಹೆಚ್ಚಾಯ್ತು ಅಂತಲೇ ಅದು ಅರ್ಥ. ಅಂದರೆ ಗಜಪಡೆಗಳ ಇನ್ನು ಗಾಂಭೀರ್ಯದ ನಡಿಗೆಯನ್ನು ಮೈಸೂರಿನಲ್ಲಿ ಪ್ರತಿಯೊಬ್ಬರು ಕೂಡ ಕಣ್ತುಂಬ್ಕೊಳ್ಬೋದು. ಹಾಗಾಗಿ ಈಗಾಗಲೇ ಕೂಡ ಸಾಕಷ್ಟು ಜನ ಇಲ್ಲಿ ಒಂದು ಗಜಪಡೆಗಳನ್ನು ನೋಡಲಿಕ್ಕೆ ಕಾಯ್ಕೊಂಡು ಕೂತಿರುವಂಥದ್ದು ಸದ್ಯಕ್ಕೆ ದೃಶ್ಯದಲ್ಲೂ ಗಮನಿಸ್ತಾ ಇರ್ಬೋದು ನೀವು. ಈಗಾಗಲೇ ಸಾಕಷ್ಟು ಜನ ಕೂಡ ಇಲ್ಲಿ ಕಾದು ಗಜಪಡೆಗಳನ್ನು welcome ಮಾಡ್ತಾ ಇರುವಂಥದ್ದು. ಇದಕ್ಕಿಂತ ಸಂತಸದ ಸುದ್ದಿ ಮತ್ತೊಂದು ಇಲ್ಲ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಭವನದಲ್ಲಿ ಈಗ ಆನೆಗಳ ಒಂದು ದರ್ಬಾರು ಶುರುವಾಗಿದೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ವೀರನ ಹೊಸಹಳ್ಳಿಯಿಂದ ಬಂದಿರುವಂತಹ ಗಜಪಡೆಗಳು ಈಗ ಲಾರಿಯಿಂದ ಇಳಿತಿರುವಂತಹ ದೃಶ್ಯಗಳನ್ನು ಕೂಡ ನೋಡ್ತಾ ಇರ್ಬೋದು. ಸದ್ಯಕ್ಕೆ ಏನೀಗ ಅಭಿಮನ್ಯು ನೇತೃತ್ವದಲ್ಲಿ ಬಂದಿರುವಂತಹ 9 ಆನೆಗಳನ್ನು ಕೂಡ ಅರಣ್ಯ ಭವನದಲ್ಲಿ ಅಂದರೆ ಲಾರಿಯ ಮುಖಾಂತರ ಅಲ್ಲಿಂದ ಬಂದಿರುವಂತಹ ಆನೆಗಳನ್ನು ಇಲ್ಲಿ ಇಳಿಸ್ತಾ ಇರುವಂತಹ ಕೆಲಸಕ್ಕೂ ಇಲ್ಲಿ ಅರಣ್ಯ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಸದ್ಯಕ್ಕೆ ಇಲ್ಲಿಂದ ಆನೆಗಳಿಗೆ ಒಂದು ವಿಶೇಷವಾದಂತಹ ಜಾಗವನ್ನು ಕೂಡ ಕಲ್ಪಿಸಿಕೊಟ್ಟಿರುವಂಥದ್ದು. ಆನೆಗಳು ಅಂದರೆ ಮೈಸೂರು ಅರಮನೆ ತಲುಪುವಷ್ಟು ಹೋಗುವಷ್ಟು ಒಳಗರೂ ಕೂಡ ಏನು ಆನೆಗಳು ಕೂಡ ಇಲ್ಲೇ ಅಂದರೆ ಅರಣ್ಯ ಇಲಾಖೆಯಲ್ಲೇ ಅರಣ್ಯ ಭವನದಲ್ಲೇ ಕೂಡ ಇಲ್ಲಿ ಇರುವಂಥದ್ದು. ಸದ್ಯಕ್ಕೆ ಅರಣ್ಯ ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಈ ಒಂದು ಆನೆಗಳನ್ನು ಅರಣ್ಯ ಭವನಕ್ಕೆ ತರುವಂತಹ ಕಾರ್ಯ ಸದ್ಯಕ್ಕೆ ಯಶಸ್ವಿಯಾಗಿರುತ್ತೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಸದ್ಯಕ್ಕೆ ನೋಡ್ತಾ ಇರ್ಬೋದು ಈಗಾಗಲೇ ನೀವು. ಸದ್ಯಕ್ಕೆ ಏನು ಗೋಪಿ ಆನೆ ಈಗ ಇಳಿಗಿ ತನ್ನ ಒಂದು ಜಾಗಕ್ಕೆ ಹೋಗ್ತಾ ಇರುವಂಥದ್ದು. ಸದ್ಯಕ್ಕೆ ಎಲ್ಲ ಅಂದರೆ 9 ಆನೆಗಳು ಕೂಡ ಮೊದಲನೇ ತಂಡದಲ್ಲಿ ಬಂದಿರುವಂತಹ 9 ಆನೆಗಳು ಕೂಡ ಯಶಸ್ವಿಯಾಗಿ ಅರಣ್ಯ ಭವನಕ್ಕೆ ಬಂದು ಇಲ್ಲಿ ಇಳಿಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.